ನಮಸ್ಕಾರ, ನಿಮಗೋಸ್ಕರ ಮಧ್ಯಾಹ್ನ ಊಟ ಮೊಸರನ್ನ ನೀರು ತಂದಿದ್ದೀವಿ. ಯಾಕೆ ಇಲ್ಲಿ ಕೂತಿದ್ದೀರಾ ನೀವು?
ಊಟಕ್ಕೆ ಸರ್.
ಮಾ ಮನೆ ಇಲ್ವಾ?
ಮನೆ ಇಲ್ಲ.
ಹಾ, ಯಾಕೆ ಈ ರೀತಿ ನೀವು ಕೂತಿರ್ತೀರಲ್ಲ, ಬೇಜಾರಾಗ್ತದೆ ನಮಗೆ. ನಾವೊಂದು ಸಮಸ್ಯೆಯಿಂದ ಕೆಲಸ ಮಾಡ್ತಾ ಇದ್ದೀವಿ, ಅದ್ರ ಸಲುವಾಗಿ.
ಬೇಜಾರ್ ಬೇಜಾರಂದ್ರೆ ಸರ್, ನಾನೊಬ್ಬ ಸರ್ಕಾರಿ ನೌಕರಿ, ನನಗೆ ಬೇಕಂತಲೇ
ಹಾ ಹಾ ಹಾ
ಕೆಲಸದಿಂದ ತೆಗೆದು ಹಾಕಿದ್ದಾರೆ ಸರ್.
ಹಾ ಬನ್ನಿ.
ಅಪ್ಪಿ, ನನಗೆ ಫೋಟೋ ಇಡಬಾರ್ದು.
ಹಾಂ, ಕೆಲಸದಿಂದ ತೆಗೆದು ಹಾಕಿದ್ದಾರೆ.
ಹಾ, ಅದರಿಂದ
ನಾನು ಕೆಲಸ ಮಾಡೋಕೆ ಆಗ್ತಾ ಇಲ್ಲ ನನಗೆ. ಕೆಲಸದಲ್ಲಿ ಹೋಗಿದ್ರೆ ಕೆಲಸ ಮಾಡ್ಕೊತಾರೆ, ದುಡ್ಡು ಕೊಡೋದಿಲ್ಲ. ಹೀಗೆ ಒಂದು ಎರಡು
ಸರಿ, ಏನೋ ನಮ್ಮ ಕೈಯಲ್ಲಿ ಆಗಿರೋ ಸಹಾಯ ಮಾಡ್ಬೇಕಂತ ದೇವ್ರ ದಯದಿಂದ ಇದೊಂದು ಚಿಕ್ಕ ಸಹಾಯ ಮಾಡೋಣ. ರಸ್ತೆಯಲ್ಲಿ ಕೂತಿರ್ತಾರಲ್ಲ, ಬಿಸಿಲು ಕಾಲದಲ್ಲಿ ಮೊಸರನ್ನ ಕೊಡೋಣ ಅಂತ ಒಂದು ತೀರ್ಮಾನ ನಾವು ನಾವು ಒಂದಾಗಿ ಮಾಡ್ತಾ ಇದ್ದೀವಿ. ಹಾ, thank you. दही खाना, अचार, स्पून है, आप हाथ धोने के भी पानी नहीं मिलते कर को। आप मेहरबानी से सुनो, यहाँ खाना खाओ, दुआ करो हमारा वास्ते।
ಕರೆಂಗೆ ಸಾಬ್.
हाँ, ಇಡ್ಲಿ ಇಡ್ಲಿ ಇಡ್ಲಿ, ಅದು ದಗಿರ್ ಬಾ. ಹಾ, ಯಾಕಂದ್ರೆ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಅಷ್ಟೇ. ಮಾಸ್ಕ್ ತೆಗೀರಿ. ಹಾ, ಪರವಾಗಿಲ್ಲ. ಇದೆ ವಿನಯ್, ಇದು ಇಲ್ರ, ಆ ಕಡೆ ಬನ್ನಿ ಅಣ್ಣ. ಹಾ, ಇರಿ ಇರಿ ಒಂದು ನಿಮಿಷ ಕೊಡಿ. ಹಾಂ, ದಗಿ ಇರಿ ಇರಿ, ಈ ಕಡೆ ನೋಡಿ, ದಗಿರಿ ನಿಲ್ಬಿಡು. ಹಾಂ, ಓಕೆ, thank you. ನಾವೇನು ನಿಮ್ಗೆ ತಪ್ಪಾಗಿ ನೋಡ್ಬೇಕಂತಲ್ಲ, ನಾವು ಕೆಲಸ ಮಾ ನಾವಿಲ್ಲಿ ಶಿವಾ ನಮ್ಮ ಶಿವಾಜಿನಗರದಲ್ಲಿ ಪಾಪ ರಸ್ತೆಯಲ್ಲಿ ಮಲಗಿರೋರಿಗೆ ಮೊಸರನ್ನ ಕೊಡೋಣ ಅಂತ ಪಾಪ ಈ ಬಿಸಿಲಿಗೆ ಪಾಪ ಮಲಗಿದ್ದಾರೆ. ಅಣ್ಣ ಅಣ್ಣ ನಮಸ್ಕಾರ. ಮಧ್ಯಾಹ್ನ ಊಟ ಮೊಸರನ್ನ ನೀರು ಕೊಟ್ಟಿದ್ದೀವಿ. ಓಕೆ, ನಮಸ್ಕಾರ, ಊಟ ಮಾಡಿ. ಹಾಂ, ಇಲ್ಲಿ ಬೇರೆ ಒಬ್ರಿಗೆ, ಹಾಂ, ಇಲ್ಲಿ ಒಬ್ರಿಗೆ. ಪ ನಮಸ್ಕಾರ ಅಣ್ಣ, ಬನ್ನಿ. ನೋಡಿ, ಮಧ್ಯಾಹ್ನ ಊಟ ನಿಮಗೆ ಉಪ್ಪಿನಕಾಯಿ, ಸ್ಪೂನು, ಅದ್ರ ಜೊತೆಗೆ ಮೊಸರನ್ನ, ನೀರು. ಊಟ ಮಾಡಿ ಚೆನ್ನಾಗಿ ದುವಾ ಮಾಡಿ ನಮಗೋಸ್ಕರ. ಹಾಂ ಅಣ್ಣ, ಓ ಭಯ್ಯ, ಖಾನಾ ಲಾಯಾ ಹೂँ, दही खाना, अचार, स्पून, पानी। हाँ, खाओ, दुआ करो हमारा वास्ते। हाँ ಅಣ್ಣ ನಮಸ್ಕಾರ ಅಣ್ಣ. ಹಾಂ, ಉಪ್ಪಿನಕಾಯಿ, ಸ್ಪೂನು, ಮೊಸರನ್ನ. ಹಾಂ, ನಮಸ್ಕಾರ. ಹ್ಞೂ, ಬನ್ನಿ ಈ ಕಡೆ.
ವಿನಯ್ ಅಜ್ಜಿ, ಅಜ್ಜಿ दही खाना, हाँ पानी, हाँ खाना दुआ करना है तुम्हें, तुम्हें दुआ करना है, हाँ दुआ करना है, दुआ करना है, हाँ thanks. Okay.